ಬಾಪ್ಪ ಶಿವಪ್ಪ, ಬಾ ಹೋಗೋಣ.
ದೊಡ್ಡನೆ ಬಾಯ್ಲೆ. ನಂಜಮ್ಮ, ನಾನು ಹೇಳ್ತೀನಿ ಹೋಗು, ಎಲ್ಲ ವಿಷಯ ಹೇಳ್ತೀನಿ, ನೀನು ಹೋಗು.
ಅಲ್ಲಪ್ಪ, ಆಗಿದ್ದಿದ್ದು ಎರಡು ಮಕ್ಕಳು, ನೀನಿಲ್ಲ ಅಂತ ಇದೆಯಲ್ಲ, ಅದಕ್ಕೋಸ್ಕರನಪ್ಪ.
ಇಲ್ಲ, ನಾನು ಅಂಬುಜಿ ಹತ್ರ ಮಾತಾಡ್ತೀನಿ, ನೀನು ಹೋಗು.
ಸರಪ್ಪ ಆಯಿತು. ನನಗೆ ಕೆಟ್ಟ ಹೆಸ್ರು ಬರ್ಕೂಡ್ದಪ್ಪ ಶಿವಪ್ಪ.
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮ ಕೆಟ್ಟ ಹೆಸರು ಬರಲ್ಲ.
ಹ್ಞೂ ಸರಪ್ಪ.
ಹೇಳಿ ಇವಾಗ ನನ್ನ ಮಗನೆಲ್ಲ ಸತ್ತೋದ್ನ ನನ್ನ ಮಗನು.
ಏಯ್ ಬಾಯ್ ಮುಚ್ಚು, ಬಾಳಿ ಬದುಕಬೇಕಾದ್ರೆ ಮಗುನ ಏನು ಹಂಗಂತೀಯ? ನಿನ್ನ ಮಗನಿಗೇನೂ ಆಗಿಲ್ಲ, ಚೆನ್ನಾಗಿ ಅವನೇ.
ಮತ್ತೆ ಎಲ್ಲವನಪ್ಪ? ಹಾಂ, ಇವ್ರೇನು ಹಿಂಗೆ ಮಾತಾಡ್ತಾವ್ರೆ? ಇದಕ್ಕೆ ನಮ್ಮ ಅಂಬುಜ ತಿಂಗಳ್ತಾವಳೆ. ಹೇಳಪ್ಪ ಶಿವಪ್ಪ, ಎಲ್ಲವನೇ ಅಂತ.
ಅಂಬುಜಿ ಒಳಗೆ ಬರ್ರಿ, ದೊಡ್ಡನೆ ಬರ್ರಿ, ಹೇಳ್ತೀನಿ ಬರ್ರಿ ಎಲ್ಲ. ಅಳ್ಬೇಡ, ನಿಲ್ಸ ಕಣ್ಣೀರು.
ನನ್ನ ಮಗನ ಎಲ್ಲವನೇ ಅಂತ ಹೇಳೋವರೆಗೂ ನಾನು ಹಿಂಗೆ ಹೇಳ್ತಾ ಇರ್ತೀನಿ.
ಹೇಳ್ತೀನಿ ಬಾ.
ಏನಂತೆ, ಯಾಕೆ ಅತ್ತೆ ಹೇಳ್ತಾವಳೆ? ಚಿಕ್ಕವನ್ ಜೊತೆಗ ಎರಡು ಅವಳಿ ಜೋಳಿ ಮಕ್ಕಳಾಗಿದ್ದಂತೆ ಗಂಡು ಮಕ್ಕಳು. ಅದಕ್ಕೆ ಯಮ್ಮನ್ ಬಂದಿದ್ಲ ಇವಾಗ ಅಜ್ಜಿ, ಆ ಅಜ್ಜಿ ಹೇಳಿದ್ಲು, ಅದಕ್ಕೆ ಇನ್ನೊಂದು ಮಗು ಎಲ್ಲಿ ಅಂತ ಕೇಳ್ತಾ ಇದ್ರು ನಮ್ಮ ಅಪ್ಪನ. ಅಯ್ಯ, ಕಾಲಿಗೆ ಬಂದು ನಡ್ಕೊಂಡು ಹೋಗ್ತಾರೆ ಬಿಡು, ಸಾಕು ಇವಾಗ ಇಬ್ಬರು ಇದ್ರಲ್ಲ, ಇನ್ನೇನಕ್ಕೆ ಇನ್ನೊಬ್ರು? ಹಾಂ, ಸಾಕು ಸಾಕು, ಅದೆತ್ತೈತೋ ಏನು ಕತೆನ ಅದನ್ನೆಲ್ಲ ಹತ್ಕೊಂಡು ಗೋಳಾಡ್ಕೊಂಡು ಕೇಳ್ಬೇಕು ಯಮ್ಮನ. ಐ ಬಾಯ್ ಮುಚ್ಚು, ಅವ್ನು ನನ್ನ ತಮ್ಮನು. ಎತ್ತೋದ್ನ ಏನು ಕತೆನೋ ಏನಾಗೋನೋ ತಿಳ್ಕೊಬೇಕಲ್ಲ, ತಿಳ್ಕೊಂಡು ಸಾಧನೆ ಮಾಡ್ಬೇಕಾಗಿರೋದು ಏನಿಲ್ಲಲ್ಲ. ಎತ್ತೋದ್ನ ಹೋಗ್ಲಿ ಬಿಡು. ಐ ಬಾಯ್ ಮುಚ್ಚು, ಅಪ್ಪನ ಕೂಗ್ತಾನ್ ಬಾ. ಹ್ಞೂ ಸರಿ ಆಯ್ತು, ಸರಿ ಆಯ್ತು, ಇನ್ನು ಆಗೋಯ್ತು ಬಿಡು ಕತೆ. ಅಲ್ಲ, ಈ ಮುಸ್ಲಿ ಇವಾಗೆ ಬಂದು ಹೇಳ್ಬೇಕಾ? ಏನಕ್ಕೆ ಬೇಕಾಗಿತ್ತು ಇದೆಲ್ಲ ನೀನು? ಹ್ಞೂ, ಇವಾಗ ಇಬ್ಬರಿಗಾಗೋ ಭಾಗ ಮೂರು ಜನಕ್ಕೆ ಆಗ್ತದೆ ಭಾಗ. ಮುಗೀತು ಮುಗೀತು ಬಿಡು, ಇನ್ನೇನು ಬಾಕಿ ಇಲ್ಲ. ಅಲ್ಲ, ನಾನು ಆಸ್ತಿ ಎಲ್ಲ ಬರ್ತದೆ ಅಂತ ನಾನು ಯೋಚನೆ ಮಾಡ್ಕೊಂಡು ಕೂತಿದ್ರೆ, ಹಾಂ ಇವಾಗ ಇನ್ನೊಂದು ಭಾಗನಾ? ಸರಿ ಆಯ್ತು, ಎಲ್ಲ ಹೋಯ್ತು ಬಿಡು, ಹೋಯ್ತು ಬಿಡು, ಇನ್ನೇನು ಮಾಡೋಕ್ಕಾಗಲ್ಲ. ಅದೆಲ್ಲ ಅದೇ ನಾ ಮಗು ದೊಡ್ಡವನಾಗಿರ್ತಾನೆ ಇವಾಗ, ಅವನ ಚಿಂತೆ ಇವ್ರ ಯಾಕ? ಎಂಬುದು ಅವಳೆ ಬೋಲಾದವಳೆ ಕಮ್ಮಿ ಆದವಳಲ್ಲ. ಏಯ್ ಬಾರೇ, ನಿಮ್ಮ ಮಾವನ್ ಕೂಗ್ತಾವನೆ ಎಲ್ಲಾರ್ನೂ. ನೀನು ಹೋಗು, ನೀನು ಹೋಗಿ ಕೇಳಿಸ್ಕೊ ಹೋಗು. ಏಯ್ ಯಾರೇನು ಹೇಳ್ಬೇಕಂತೆ, ಬಾರೇ ಬಾ. ಇನ್ನೊಬ್ಬ ಮೈದ್ನವನಂತೆ ನಿಂಗೆ, ಬಾರೆ. ಎಲ್ಲವನಂತೆ, ಯಾವ ದೇಶದಾಗವನಂತೆ? ಹಾಂ, ಆಸ್ತಿ ಎಷ್ಟಿಕ್ಕವನಂತೆ ಹೇಳ, ಯಾವ ದೇಶದಾಗವನಂತೆ? ಇವಳಿಗೆ ಯಾವಾಗಲೂ ಆಸ್ತಿ ಒಡವೆ ದುಡ್ಡು ಇದೇ ಬೇಕಾಗಿರೋದು. ಇನ್ನೊಬ್ಬನ ಮೊಯ್ದನವನಂತೆ ಎಲ್ಲವನು ಕರ್ಕೊಂಬಂದು ನೋಡ್ಕೊಳ್ಳೋದು ಬಿಟ್ಬಿಟ್ಟು ಆಸ್ತಿ ಕೇಳ್ತಾವಳೆ. ಆಸ್ತಿ ಆಸ್ತಿನೂ ಇಲ್ಲ ಯಾವ್ದಿಲ್ಲ. ಬಾರಲ್ಲ ಬಾ, ನೀನು ಬೇಕಾದ್ರೆ ಹೋಗು, ನಾನು ಬರಲ್ಲ ಅಷ್ಟೇ. ಇರು ಹೋಗಿ ಹೇಳ್ತೀನಿ ಇರು. ಆ ಸಾವಿತ್ರಿ ಎಲ್ಲಾರು ಅಲ್ಲ ಅವ್ರೆ, ಇವಳ್ದೇನೋ ಸ್ಪೆಷಲ್ಲು. ಕಳೆದ್ ನಡಿ, ನಿಂದೊಂದು ಕಾಟನಂಕ.
ಮಗುವೆಲ್ಲಮ್ಮ ಸರೋಜಮ್ಮ?
ಮಲ್ಕೊಂಡಳು ಮವ. ಮವ ಇವಾಗೆಲ್ಲ ಅವನಲ್ಲ ಆರಾಮಾಗಿ. ಇವಾಗ ಇನ್ನೇನು ಮವ, ಅವ್ರನ್ನೆಲ್ಲ ಸುಮ್ಮನೆ ಕರ್ಕೊಂಬಂದು ತೊಂದರೆ ಕೊಡೋದು? ಹೊಸ ಜಾಗ ಹೊಸ ಜನ ಯಾಕೆ ಬೇಕು ಪಾಪ, ಎಲ್ಲ ಇರೋನ ಆರಾಮಾಗಿರ್ಲಿ ಬಿಡು ಮವ.
ಅದೇ ಅದೇ ಆರಾಮಾಗಿ ಅಲ್ಲೇ ಇರಲಿ. ನಾನು ಅದೇ ಅಮ್ಮ ಹೇಳ್ತಾ ಇರೋದು ನಿಮ್ಮ ಅತ್ತೆಕ, ಹೇಳ್ದು ಮತ್ತೆ ಹೇಳ್ಬೇಕಲ್ಲ.
ನನ್ನ ಮಗನ ಎಲ್ಲವನೇ ಅಂತ ಹೇಳು ನಂಕ.
ಅದಕ್ಕೆ ಅಲ್ಲ ಕರ್ಸಿರೋದು. ಹಾಂ ಹೇಳ್ತೀನಿ ಹೇಳ್ತೀನಿ. ನಿನ್ನ ಪಕ್ಕದಾಗ ಕೂತವನಲ್ಲ ಇವನು, ಇವನೇ ದೊಡ್ಡ ಮಗನು. ಅವಳಿ ಜವಳಿ ಮಕ್ಕಳು ಅಂದಲ್ಲ, ಇವನೇ ಫಸ್ಟ್ ಹುಡ್ದವನು.
ಇವನು ಚಿಕ್ಕವನು, ಇನ್ನೊಬ್ನಲ್ಲೇ.
ನಾಗಿ ನಮ್ಮನೆ ಕೂಲಿ ಕೆಲಸ ಮಾಡ್ತಾ ಇತ್ತು ಅವನ ಜೊತೆಗೆ ಹೊರಟೋದ್ಲು. ಅವನು ಮದುವೆ ಆದ ಆರು ತಿಂಗಳಿಗೆ ಆ ಖರ್ಚು ಸತ್ತೋದ್ನು. ಅದು ಯಾವ ಊರಾಗಿದ್ರೆ ಏನೋ ನನಗೂ ತಿಳಿದು, ಸತ್ತೋದ್ನು ಅನ್ನೋದು ತಿಳಿತು. ಆಮೇಲೆ ನಿಂಗೆ ಹೊಟ್ಟೆ ನೋವು ಬಂತು, ಹೆರಿಗೆ ನೋವು ಹೋಗ್ಲು ಅಂತ ಯಮನ್ ಹೇಳಿದ್ಲು ನಂಜಮ್ಮನ. ಆದ್ರಾಗ ನಾವಿದ್ದೋದ್ರಿ. ಬಂದ್ಲು ನಾಗಿ ಅವತ್ತು. ನಮ್ಮ ಅಮ್ಮನ ಹತ್ರ ಮಾತಾಡ್ತಾ ಇದ್ಲು. ನಮ್ಮ ಅಪ್ಪನು ನಾಗಿಂದನೆಲ್ಲ ಕೊರ್ಗಿ ಕೊರ್ಗಿ ನೋಡ್ದ, ಎಂಥ ಕೆಲಸ ಮಾಡಿಬಿಟ್ಲು, ನಮ್ಮ ಮನೆತನಕ್ಕೆ ಅವಮಾನ ಮಾಡಿಬಿಟ್ಲು, ಹಾಂ ಮನೆಗೆ ಕೂಲಿ ಕೆಲಸ ಮಾಡೋನು ಕರ್ಕೊಂಡು ಹೊರಟೋದ್ಲು ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನು ಕೊರ್ಗಿ ಕೊರ್ಗಿ ಅದ್ರಾಗೆ ಹೋದ್ನು. ಹ್ಞೂ ಇರಲಿ, ಅದೆಲ್ಲ ಮುಗೀತತೆ. ನಮ್ಮ ಅಪ್ಪನಿಗೂ ವಯಸ್ಸಾಗಿತ್ತು, ಮುಗೀತು. ನಮ್ಮ ಅಮ್ಮನೂ ನಾಗಿ ಇಬ್ಬರು ಮಾತಾಡ್ತಾಯಿದ್ರು. ನಾನು ಬನ್ನಿ, ನನ್ನ ಕಾಲಿಗೆ ಬಿದ್ಬಿಟ್ಟಣ್ಣ, ನನ್ನ ತಪ್ಪಾಯಿತು, ನನ್ನ ತಪ್ಪಾಗೋಯ್ತು, ಆಗಿದ್ದಾಗೋಯ್ತು, ಹಿಂಗಾಗೋಯ್ತು, ಇವಾಗ ನನಗೆ ಯಾರೂ ದಿಕ್ಕಿಲ್ಲ, ನಂಗೆ ಇರೋಕ್ಕೆ ಮನೆ ಇಲ್ಲ, ನಾನು ಎಲ್ಲಿಗೆ ಹೋಗ್ಲಿ, ಏನು ಮಾಡಲಿ ಅಂತ ಹತ್ಕೊಂಡು ಕಾಲಿಗೆ ಬಿದ್ಲು ಅವಳು. ನಮ್ಮ ಅಮ್ಮನ ಬುದ್ಧಿ ನಿಂಗೆ ಮೊದಲೇ ತಿಳಿದಲ್ಲ, ಅವಳು ಅಳ್ತಾ ಇದ್ದಿದ್ದು ನೋಡಿ ನಮ್ಮ ಅಮ್ಮನೂ ಅಳಕ್ಕೆ ಶುರು ಮಾಡಿದ್ಲು. ಏನೋ ನೋಡಪ್ಪ, ಏನೋ ಒಂದು ವ್ಯವಸ್ಥೆ ಮಾಡಪ್ಪ, ಅವಳಿಗೆ ಯಾರು ಗತಿಯ, ಆಗಿದ್ದಾಗೋಯ್ತು, ಊರಕ್ಕ ಬರ್ಕೂತು ಅಂತ ಹೇಳಿದ್ರು, ಬಂದ್ಬಿಟ್ಟು ಅವಳೆ ಹಾಂ ಅಂತ ನಮ್ಮ ಅಮ್ಮನ ಹೇಳಿದ್ಲು. ಆಮೇಲೆ ಆಲೋಚನೆ ಮಾಡಿದ್ನಿ, ನಿಂಗೆ ಹೆರಿಗೆ ಆಯಿತು, ಒಂದು ಮಗುನ ನಮ್ಮ ಅಮ್ಮನ ಕೈಲಿ ಕೊಟ್ಲು, ಇನ್ನೊಂದು ಮಗುನ ನನ್ನ ಕೈಗೆ ಕೊಟ್ಲು ನಂಜಮ್ಮನ. ನಾನೇನು ಮಾಡಿದೆ, ಒಂದು ಮಗುನ ಎತ್ಕೊಂಡೋಗಿ ನಾಗಿ ಕೈಲಿ ಕೊಟ್ನಿ.
ಅಯ್ಯೋ ಪಾಪಿ, ಎಂತ ಮೋಸಗಾರನು ನೀನು. ಹಾ, ಅವಳು ಮಾಡಬಾರ್ದು ಕೆಲಸ ಮಾಡ್ಬಿಟ್ಟು ಯಾವನಿಂದನೂ ಓಡೋದ್ಲು. ನಮ್ಮ ಮಾನ ಮರ್ಯಾದೆ ಎಲ್ಲ ಸುತ್ತೂರಾಗು ಹರಾಜು ಹಾಕ್ಬಿಟ್ಟು ಅವಳು ತಗೊಂಡೋಗಿ ನನ್ನ ಮಗನ್ ಕೊಟ್ಟಿದ್ದಿಲ್ಲ. ನೀನ್ ಮನುಷ್ಯನ ನೀನು? ಹಾ, ಏಯ್ ಪ್ರಸಾದ್, ಸುಮ್ಮನೆ ಇರ್ಬೇಕು. ಆಮೇಲೆ ಏನಾಯ್ತಪ್ಪ?
ಒಂದು ಮಗುನ ಕೊಟ್ಬಿಟ್ನಲ್ಲ, ಇನ್ನು ಅವಳಿಗೆ ಹೊಟ್ಟೆ ಪಾಡು, ಮಗು ದೊಡ್ಡನಾದರೆ ಅವನ ಜೀವನಕ್ಕೆ ಆಧಾರ ಬೇಕಲ್ಲ. ಅದ್ಯಾವುದೋ ದೂರ ದೂರ ಹೋಗಿ ಹನ್ನೆರಡು ಎಕರೆ ಜಮೀನು ತಗೊಟ್ಬಿಟ್ಟು, ಒಂದು ಮನೆ ತಗೊಟ್ಬಿಟ್ಟು, ಮಗುನ ಕೊಟ್ಬಿಟ್ಟು, ನಿಂದ ಮೈನ ಮೇಲೆ ಮಗು ಅಂತ ಹೇಳ್ಬಿಟ್ಟು ನಾನು ಬಂದ್ಬಿಟ್ಟೆ. ನಮ್ಮ ಅಮ್ಮನ ಹಿಂಗೆ ಹಿಂಗೆ ಮಾಡಿದ್ನಮ್ಮ ಅಂದಿದ್ದಕ್ಕೆ ನಮ್ಮ ಅಮ್ಮನ ಸಂತೋಷ ಪಟ್ಲು. ಸಾಕು, ನಮ್ಮ ಅಂಬುಜಿಗೆ ಇಬ್ಬರು ಗಂಡು ಮಕ್ಕಳು ಒಂದು ಹೆಣ್ಣು ಮಗು, ಅದೆಲ್ಲ ಸಾಕು, ಅದನ್ನೇ ನೋಡ್ಕೊಂಡು ಜೀವನ ಮಾಡಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ. ಎಲ್ಲ ಮರ್ತೋಗ್ಬಿಟ್ರಿ ನಾವೂನು. ಅವಳೆಲ್ಲೋ ಅವಳೆ ಯಾವಾಗ ಋಣ ಇದ್ರೆ ನನ್ನ ಮಗನ ಮಗ ನೋಡೋಣ ಅನ್ಕೊಂಡು ಸುಮ್ಮನೆ ಆದ್ವಿ. ಸರಸ್ವತಮ್ಮನ ಕೈ ಯಾವಾಗ ಈ ಅವಳಿ ಜವಳಿ ಮಕ್ಕಳಾದ್ವೋ ಆವಾಗ ನಾಗಿ ಜ್ಞಾಪಕ ಬಂದ್ಬಿಟ್ಲು. ಯಾಕಂತಂದರೆ ನಿನ್ಗೆ ಅವಳಿ ಜವಳಿ ಮಕ್ಕಳಾಗಿತ್ತಲ್ಲ, ಆವಾಗ ನಾಗಿ ಜ್ಞಾಪಕ ಬಂದ್ಲು. ಯಾಕೋ ಮನ್ಸೆಲ್ಲ ಆ ಕಡೆನೇ ಎಳಿತಾ ಇತ್ತು, ಮಗು ಹೆಂಗವನೋ ಏನೋ ಅಂತ ಅಂದ್ಬಿಟ್ಟು. ಚಿಕ್ಕೊಂದು ಕತೆ ಹಿಂಗಾಯ್ತು. ಚಿಕ್ಕೋನ್ ಕತೆಗೆ ಮರ್ತೋಗ್ಬಿಟ್ಟು ಸುಮ್ಮನೆ ಆಗೋದ್ರಿ. ಮೊನ್ನೆ ಕೃಷ್ಣು ಚಿಕ್ಕೋನ್ನ ನಂದಿ ಬೆಟ್ಟಕ್ಕೆ ಕರ್ಕೊಂಡು ಹೋಗಿದ್ನಲ್ಲ, ಎಲ್ಲ ಜ್ಞಾಪಕ ಆಯ್ತಾ ನಿಮ್ಗೆಲ್ಲ?
ಹ್ಞೂ, ಕರ್ಕೊಂಡು ಹೋಗಿದ್ನಲ್ಲ.
ಆವಾಗ ನಿನ್ನ ಪಕ್ಕ ಕೂತವನಲ್ಲ ಇವನು ಮಹೇಶ್ನ, ಹಾಂ ಇವನು ನಾಗಮ್ಮನ ಹತ್ರ ಇರೋನು ಇವನು. ಇವನು ನಂದಿ ಬೆಟ್ಟಕ್ಕೆ ಬಂದವನೇ, ಚಿಕ್ಕವನು ನಂದಿ ಬೆಟ್ಟಕ್ಕೆ ಹೋಗೋನೆ, ಕೃಷ್ಣಪ್ಪನು ಇವನು ಕರ್ಕೊಂಬಂದ್ಬಿಟ್ಟವನೆ, ಆ ಊರಾಗ್ನೂರು ಅವನು ಕರ್ಕೊಂಡು ಹೊರಟೋಗೋರೆ. ಇಬ್ರು ಒಂದೇ ಥರನೇ ಅವ್ರೆ.
ನನ್ನ ಮಗು ಹೇಳ್ತಾ ಇತ್ತು, ನಾನು ಚಿಕ್ಕವನಲ್ಲ ಮಹೇಶ್ನು ಮಹೇಶ್ನು ಅಂತ. ಆದ್ರೂ ಆ ಕಣ್ಣು ಅರಿಲ್ಲ ಕಳ್ಳು ಅರಿಲ್ಲ ನೋಡಪ್ಪ, ನಂಗೆ ತಿಳಿಲ್ಲ ನಿಮ್ಮ ಅಪ್ಪನ ಇಷ್ಟು ಮೋಸ ಮಾಡ್ತಾನೆ ಅಂತ ನಂಗೆ ತಿಳಿಲ್ಲ ಮಹೇಶ, ನೀ ನನ್ನ ಮಗನು ಅಂತ.
ಓ ಅಳ್ಬೇಡ ಕಲ್ದಿರು, ಅಳ್ಬೇಡ ಅಳ್ಬೇಡ ನೀನು.
ಚಿಕ್ಕವನೆಲ್ಲ ಇವಾಗ?
ಚಿಕ್ಕವನು ನಾಗಮ್ಮನ ಹತ್ರ ಅವನೇ.
ಚಿಕ್ಕನ್ನ ಹೋಗ್ಯಾ ಕರ್ಕೊಂಬಂದ್ಬಿಡು, ನಮ್ಮ ಮಕ್ಕಳು ನಮ್ಮ ಹತ್ರ ಇರ್ಲಿ ಇಬ್ರು. ಹ್ಞೂ
ಇದಾಗದ ಮಾತು. ಇಷ್ಟು ದಿನದಿಂದ ನಿಮ್ಮ ಹತ್ರ ಎಲ್ಲ ಯಾಕೆ ಈ ವಿಷಯ ಮುಚ್ಚಿಕ್ಕಿದ್ನಿ ಅಂತಂದರೆ, ನಾಗಿಯಿಂದ ಆ ಮಗು ದೂರ ಹಾಕ್ಕೊಡ್ತು ಅಂತ. ಅವಳು ತಪ್ಪು ಮಾಡೋಳೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಅವಳಿಗೆ ಯಾರೂ ಇಲ್ಲ ದಿಕ್ಕು, ಈ ಮಹೇಶ್ನೇ ದಿಕ್ಕು. ಅವನು ಅವಳ ಮಗನು. ಇದಾಗದ ಮಾತು, ಸಾಧ್ಯವೇ ಇಲ್ಲ, ಮಹೇಶ್ನ ಇಲ್ಲಿರೋಕ್ಕಾಗಲ್ಲ.
ನಾನು ಅಷ್ಟೇ ನನ್ನ ಮಗನ ಕಳ್ಸಲ್ಲ. ಅವಳ ಹತ್ರ ಯಾಕೆ ಕಳ್ಸ್ಬೇಕು? ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗೆದು ಹೋದವಳ ಹತ್ರ ನನ್ನ ಮಗನ ಸಾಕಕ್ ಬಿಟ್ಟಿದ್ಯಾ? ನೀನೇನ್ ಮನುಷ್ಯನ ನೀನು?
ಏಯ್, ಅವಳು ನನ್ನ ತಂಗಿ, ತಪ್ಪು ಮಾಡೋಳೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ತಪ್ಪು ಮಾಡಿದ್ದಕ್ಕೆ ಅವಳಿಗೆ ಶಿಕ್ಷೆ ಆಯ್ತಲ್ಲ. ಅವಳು ಎಷ್ಟು ವರ್ಷಗಳಾಯ್ತು? ಹಾಂ, ತಿರ್ಗೇ ನಾವು ಊರಾಗ ಬಂದ ಅವಳು, ಅವಳಿಗೆ ಶಿಕ್ಷೆ ಅನುಭವಿಸ್ತಾಳಲ್ಲ, ಇನ್ನು ಮುಂದೇನೋ ಅನುಭವಿಸ್ತಾಳೆ.
ಏನ್ ಶಿಕ್ಷೆ? ಏನ್ ಶಿಕ್ಷೆ ಕೊಟ್ಟಿದ್ಯಾ? ಜಮೀನ್ ತಕ್ಕೊಟ್ಟಿದ್ಯಾ? ಮನೆ ತಕ್ಕೊಟ್ಟಿದ್ಯಾ? ಹಾ, ನಿನ್ನ ಮಗನ್ ಕೊಟ್ಟಿದ್ಯಾ? ಇನ್ನೇನ್ ಶಿಕ್ಷೆ ಆಗ್ತೈತೆ ಅವಳ್ಕ? ಅವಳು ಸುಖವಾಗಿ ಅವಳಲ್ಲ, ಎಲ್ಲ ಅವಳಿಗೆ ಶಿಕ್ಷೆ ಕೊಟ್ಟಿರೋದು ನೀನು.
ಹಾಗಾದ್ರೆ ನೀನು ನಮ್ಮ ಅಮ್ಮನ?
ಹ್ಞೂನಪ್ಪ, ನಾನೇ ನಿಮ್ಮ ಅಮ್ಮನು. ಇಷ್ಟು ವರ್ಷಗಳಿಂದ ನಿನ್ನ ದೂರ ಇಕ್ಕಿದ್ನಲ್ಲ, ಎಲ್ಲ ಮೋಸ ಮಾಡ್ಬಿಟ್ನಪ್ಪ ನಿಮ್ಮ ಅಪ್ಪನ, ಮೋಸ ಮಾಡ್ಬಿಟ್ನು. ನಿಮ್ಮ ಚಿಕ್ಕಪ್ಪನ್ಗ ಇಬ್ಬರು ಮಕ್ಳವ್ರೆ ಅಂತ ಹೇಳೇ ಇಲ್ಲ ನಂಕ, ಮೊನ್ನೆ ಮೊನ್ನೆ ಹೇಳ್ತಾವನೆ. ಆ ಸಿಂಚನ ಶಿವನು ಇಬ್ರು ಏನ್ ರಾಮನ್ ಮಕ್ಳು ಅಂತ ಎಲ್ಲ ಮೋಸ ಮಾಡ್ಬಿಟ್ನು ನಂಕ. ಗಂಡ ಹೆಂಡತಿ ಮತ್ತೆ ಯಾವ ಗುಟ್ಟು ಇರಲ್ಲಂತೆ, ಆದ್ರೆ ನನಗಣ್ಣು ಹಿಂಗೆಲ್ಲ ಮಾಡ್ತಾನೆ.
ಇವಾಗ ಸಿಂಚನ ಏನು ಮಾಡಿದ್ಲು, ಶಿವನ ಏನು ಮಾಡಿದ್ಲು, ಅವ್ರ ಪಾಡ್ಕ ಅವ್ರವರಲ್ಲ. ಹಾಂ.
ವಾ, ಹಂಗಾದ್ರೆ ಸಿಂಚನ ಶಿವನು ಎಲ್ಲ ಚಿಕ್ಕ ಮಾವನ್ ಮಕ್ಳ ಮವ?
ಹ್ಞೂನಮ್ಮ, ನಿಮ್ಮ ಚಿಕ್ಕ ಮಾವನ ಮಕ್ಕಳು, ಎಂಟ್ರಾಮನ ಮಕ್ಕಳು ಅವರಿಬ್ರು.
ಅದಕ್ಕೇನಾ ಹುಡುಗಿಗೆ ಅಷ್ಟು ಜೋರಾಗಿ ಮದುವೆ ಮಾಡಿದ್ದು, ಅಷ್ಟು ದೊಡ್ಡ ಮನೆ ತಕೊಟ್ಟಿದ್ದು?
ಹ್ಞೂ, ಇನ್ನು ಆ ಮಗುಗೆ ನಾವು ಬಿಟ್ಟರೆ ಇನ್ಯಾರಮ್ಮ ಅವ್ರೆ? ಇನ್ಯಾರು ಅವ್ರು ಹೇಳು? ಹಾಂ, ಇನ್ನು ನಾವು ಮಾಡ್ದಿರ ಇನ್ಯಾರು ಮಾಡಬೇಕು?
ಅಲ್ಲ, ನಮ್ಮ ಮಾನ ಮರ್ಯಾದೆ ಮೂರು ಕಾಸು ಕರಾಜ್ ಹಾಕ್ಬಿಟ್ಟು ಹೋಗಿರೋಳ್ಕ ನನ್ನ ಮಗನ್ ಕೊಟ್ಟು ಆಸ್ತಿ ತಕ್ಕೊಟ್ಟು ಮನೆ ತಕ್ಕೊಟ್ಟು ಅವಳು ಸುಖವಾಗಿ ಜೀವನ ಮಾಡಂಗೆ ಮಾಡಿದ್ಯಲ್ಲ, ನೀನ್ ಎಂಥವನ್ ಇರ್ಬೇಕು.
ಆಗಿದ್ದು ಆಗೋಯ್ತು ಅಂಬುಜೆ, ನನ್ನ ತಂಗಿ ಅವಳು, ಅವಳು ತಪ್ಪು ಮಾಡೋಳೆ, ತಪ್ಪು ಮಾಡಿಲ್ಲ ಅಂತ ಹೇಳಿಲ್ಲ ನಾನು. ಮಹೇಶ್ನ ಒಂದು ಮದುವೆ ಮಾಡಿ ಕರ್ಕೊಂಡೋಗಿ ನಾಗಮ್ಮನ ಹತ್ರ ಬಿಟ್ಬಿಟ್ಟು ಬರಬೇಕು. ಇದೊಂದು ಕೆಲಸ ಐತೆ ನಂಗೆ. ಈ ಕೆಲಸ ಒಂದು ಮುಗ್ದ್ಬಿಟ್ರೆ ನಾನು ಸತ್ರು ಬದುಕಿದ್ರು ನನಗೇನು ಯೋಚನೆ ಇಲ್ಲ.
ಯಾಕೆ ಮವ ಸಾಯೋ ಮಾತು ಮಾತಾಡ್ತಾ ಇದೀಯಾ?
ಅಲ್ಲಮ್ಮ, ಇದೊಂದು ಕೆಲಸ ಐತೆ. ಮಹೇಶ್ನ್ಕ ಒಂದು ಹೆಣ್ಣು ನೋಡಿ ಮದುವೆ ಮಾಡಿದ್ರೆ ಅಷ್ಟೇ ಸಾಕು ನಂಗೆ.
ಅಯ್ಯೋ ಎಣಿಕೆನೋ ಹುಡುಕ್ಬೇಕಾಗಿಲ್ಲ ಬಿಡು ಮವ. ಆ ಮೇಡಮ್ ತಂಗಿ ಅವಳಲ್ಲ, ಮೇಡಮ್ ತಂಗಿನ ಅವಾಗ ಸರ್ ಮಾಡ್ಕೊಂಬಿಟ್ಟವನೆ. ಮನೆಯಾಗಿಂದೆಲ್ಲ ಎತ್ಕೊಂಡೋಗಿ ಎತ್ಕೊಂಡೋಗಿ ಕೊಡ್ತಾ ಇರ್ತಾನೆ ಅವಳ್ಕ. ಹ್ಞೂ, ಅವಳೇ ಮಾಡು, ಮಾಡ್ಬಿಟ್ಟು ಕರ್ಕೊಂಡೋಗೆ ಬಿಟ್ಬಿಟ್ ಬಾ. ನಾನ್ ಕಳ್ಸಲ್ಲ ನನ್ನ ಮಗನ, ನಾನ್ ಕಳ್ಸಲ್ಲ ಅಂದ್ರೆ ಕಳ್ಸಲ್ಲ.
ಏನಮ್ಮ, ಚೆನ್ನಾಗವಳೇನಮ್ಮ ನಾಗಮ್ಮನ? ಸಾವಿತ್ರಮ್ಮ?
ಅವಳು ಕೇಳಿದ್ರೆ ಅವಳೇನ್ ಹೇಳ್ತಾಳೆ?
ಐ, ಬಾಯ್ ಮುಚ್ಚಬೇಕು ನೀನು, ಬಾಯ್ ಮುಚ್ಚಬೇಕು.
ಹ್ಞೂ ಚೆನ್ನಾಗ ಮವ. ಅದೇ ಹ್ಞೂ ನಮ್ಮ ಯಜಮಾನ್ಕ ಹಳೇದೆಲ್ಲ ಗ್ಯಾಪ್ಕ ಬಂದ್ಬಿಡ್ತು ಮವ. ಏನೇ ಸಾವಿತ್ರಿ ಹಿಂಗೆ ಹೇಳ್ತಾ ಇದೀಯಾ? ಅತ್ತೆ ನಮ್ಮ ಅಮ್ಮನು ಬಂದು ಹ್ಞೂ ಕರ್ಕೊಂಡೋದ್ಲಲ್ಲ, ನಮ್ಮ ಅಪ್ಪನ್ ಚೆನ್ನಾಗಿಲ್ಲ ಅಂತ ನಾವು ನಮ್ಮೂರ್ಗೆ ಹೋಗಿಲ್ಲ, ಚಿಚ್ಚೋರ್ ಮನ್ಕ್ ಹೋದ್ರೆ. ಆಮೇಲ್ಕ ನಮ್ಮ ಯಜಮಾನ್ನ ತೋರ್ಸಿ ಈಗಮ್ಮ ಚಿಕ್ಕೋನಿಲ್ಲವನೇ ಮಹೇಶ್ನಲ್ಲವನೇ ಅನ್ಬಿಟ್ಟು, ಆಮೇಲೆ ಮರಕ್ಕೆಕ್ತೀನಿ ಎಳ್ನೀರ್ ಕಿತ್ಕೊಂತೀನಿ ಅಂತ ಹೇಳ್ಬಿಟ್ಟು ಮರಕ್ಕೆಕ್ಕದ, ಅಲ್ಲಿಂದ ಬಿದ್ದೋದ್ಬಿಟ್ಟು. ಆಮೇಲೆ ತಿರ್ಗಾ ಮತ್ತಿ ಬರೋ ಪಟ್ಟಿಗೆ ಎಲ್ಲ ಗ್ಯಾಪ್ಕ ಬಂದಿತ್ತು.
ಅಪ್ಪ ಅಪ್ಪ ಅಪ್ಪ.
ಚಿಕ್ಕನೆ.
ಅಪ್ಪೋ ಹೋಗು, ನಾನು ನಿನ್ನ ಬಿಟ್ಬಿಟ್ಟು ಇರಲ್ಲ. ಹ್ಞೂ, ನಾನು ನಿನ್ನ ನೋಡ್ಬೇಕಂತ ಓಡ್ ಬಂದ್ಬಿಟ್ನೆ. ವಾ, ಅಯ್ ಇವ್ನು ಯಾರ ನನ್ನಂಗೆ ಅವನೇ? ಅಯ್ ಇವ್ನು ಯಾರು ನನ್ನಂಗೆ ಅವನೇ?
ಮುಂದುವರಿಯುವುದು.